ಇವತ್ತು ಬೆಳಗ್ಗೆ BC ರೋಡಿಂದ ಮೂಡಬಿದಿರೆಗೆ ಹೋಗ್ತಾ ಇದ್ದೆ. ಇಲ್ಲಿ ಪಂಜಿಕಲ್ಲು ಅಂತ ಹೇಳುವಂತ ಒಂದು ಜಂಕ್ಷನ್ ಅಲ್ಲಿ ಸಣ್ಣ ಒಂದು ಪುಟ್ಟ ಕ್ಯಾಂಟೀನ್, ಜನನಿ ಕ್ಯಾಂಟೀನ್ ಅಂತ ಸಿಕ್ತು. ಗಂಡ ಹೆಂಡತಿ ಇಬ್ರು ಸೇರಿ ನಡೆಸ್ತಾರೆ ಈ ಹೋಟೆಲ್ ಅನ್ನ. ಸೊ ಒಂದು ಬ್ರೇಕ್ಫಾಸ್ಟ್ ಮಾಡಿದೆ, ಬಹಳ ಚೆನ್ನಾಗಿತ್ತು. ಏನೆಲ್ಲ ಸ್ಪೆಷಲ್ ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ನಮಸ್ಕಾರ. ಇವತ್ತೊಂದು ನಾನು ಮೂಡಬಿದ್ರೆಗೆ ಹೋಗ್ತಾ ಇದ್ದೆ. ಆನ್ the way ಈ ಹಿಂದೆ ಕೂಡ ಮೂಡಬಿದ್ರೆಗೆ ಹೋಗಬೇಕಿದ್ರೆ ಈ ಒಂದು ಹೋಟೆಲ್ ನೋಡಿಕೊಂಡು ಹೋಗ್ತಾ ಇದೆ. ಸಣ್ಣ ಒಂದು ಗೂಡಂಗಡಿ ಇದು. ಇಲ್ಲಿ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಸಾಕಷ್ಟು ಟೈಮಿಂದ ವೇಟ್ ಮಾಡ್ತಾ ಇದೆ. ಆ್ಯಕ್ಚುಲಿ ಇದು ಏನು ಇಲ್ಲಿ ಬಾಲೇಶ್ವರ ಶ್ರೀ ಕೊಡಮಣಿತ್ತಾಯ ಬ್ರಹ್ಮ ಬೈದರ್ಕಳ ಗರಡಿ ಪಂಜಿಕಲ್ಲು ಅಂತ ಇದೆ. ಇಲ್ಲಿಂದ 2 ಕಿಲೋಮೀಟರ್ ಅಂತೆ ಆ ದೇವಸ್ಥಾನಕ್ಕೆ. ಅದೊಂದು ಜಂಕ್ಷನ್ ಅಲ್ಲಿ ಸಿಗ್ತಕ್ಕಂಥ ಒಂದು ಸಣ್ಣ ಹೋಟೆಲ್. ಸೊ ಅಲ್ಲಿ ಹೇಗಿದೆ ಫುಡ್ ಅಂತ ಹೇಳುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ, ಬನ್ನಿ.
ನೀರು ದೋಸೆ ಉಂಟು, ಬೊಕ್ಕ ಸೇಮೆದಕ್ಕೆ ಕಲ್ತಪ್ಪ, ಪಲಾವು, ಪರೋಟ.
ಸೇಮಿಗೆ.
ಸೇಮಿಗೆ.
ಎಲ್ಲೆಡೆ ಮೂಲೆನಾ?
ಮುಲ್ಪನೆ ಒಂಜಿ 1.5 ಕಿಲೋಮೀಟರ್.
ಅಲ್ಲಣ್ಣ.
ಇರೇಗ.
ನೀರು ದೋಸೆ.
ಅಯ್ಯೋ ಸರಿ, ಪಣ್ಣೆ ಅದು ತೋರಣೆ ಕೊಡುದು. ಐಕಳ ಕಂಬಳನೇ ನೀವು.
ಮಿಯಾರ್ ಮಿಯಾರ್.
ಹಾ, ಬೋಲೋ ಭಾಯ್.
ಬಂಧುಗಳೆಲ್ರಿಗೂ ನಮಸ್ಕಾರ. ಇದು ಅನ್ನಲಿಕ್ಕೆ ಅಲ್ಲ?
ಪಂಜಿಕಲ್.
ಪಂಜಿಕಲ್ಲು ಕ್ರಾಸ್ ಅಂದ್ರೆ ಮೂಡಬಿದ್ರಿಗೆ ಹೋಗುವಂತ ರಸ್ತೆ. ನಾನು ಆಲ್ಮೋಸ್ಟ್ ಇಲ್ಲಿ ಬರ್ತಿರುವಾಗ ಈ ಹೋಟೆಲ್ ನೋಡ್ತಾ ಇದ್ದೆ. ಸಣ್ಣ ಒಂದು ಕ್ಯಾಂಟೀನ್, ಕ್ಯಾಂಟೀನ್ ಹೆಸರು ಜನನಿ ಅಂತ. ಬೆಳಿಗ್ಗೆ ಚಾ, ಮಧ್ಯಾಹ್ನ ಗಂಜಿ, ವೆಜ್ ನಾನ್ ವೆಜ್ ಎಲ್ಲನೂ ಇದೆ. ನಾನು ಹಾಗೆ ಇವತ್ತು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿದೆ. ಇಲ್ಲಿ ನನ್ನ ಹೊಟ್ಟೆ ಮಾತ್ರ ತುಂಬೋದಲ್ಲ, ಇವರ ಹೊಟ್ಟೆ ಕೂಡ ತುಂಬ್ತದೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋವನ್ನು ಮಾಡಿ ಹಾಕ್ತಾ ಇದ್ದೇನೆ. ಸೊ ಈ ಒಂದು ಪಂಜಿಕಲ್ಲು ಜಂಕ್ಷನ್ ಅಲ್ಲಿ ಬಂದಾಗ ಈ ಒಂದು ಹೋಟೆಲ್ಗೆ ಬನ್ನಿ. ನಮ್ಮ ಊರಿನ ಮನೆಯ ಫುಡ್ಗಳೆಲ್ಲ ಇಲ್ಲಿ ಕೊಡ್ತಾರೆ. ಇವರ ಹೆಸರು ಸಂತೋಷ್ ಅಂತ. ಅಣ್ಣ ನಮಸ್ತೆ, ಹೇಗಿದ್ದೀರಿ? ಓಕೆ, ಎಷ್ಟು ವರ್ಷದಿಂದ ಹೋಟೆಲ್ ಮಾಡ್ತಾ ಇದ್ದೀರಿ? 3 ವರ್ಷಗಳಿಂದ. ಇಲ್ಲಿ ಮಾಡುವಂತ ಫುಡ್ಗಳೆಲ್ಲ ಮನೆ ಫುಡ್ಗಳೇ?
ಪಲಾವ್ ಎಲ್ಲ ಮನೆ.
ಓಕೆ, ಬೆಳಿಗ್ಗೆ ಏನೆಲ್ಲ ತಿಂಡಿ ಸಿಗುತ್ತೆ?
ಇಡ್ಲಿ, ಸೇಮಿಗೆ, ಮತ್ತೆ ನೀರು ದೋಸೆ, ಸೇಮಿಗೆ, ಕಲ್ತಪ್ಪ.
ಓಕೆ ಓಕೆ. ಈಗ ನಿಮ್ಮ ಒಂದು ಲೈಫ್ ಜೀವನ ಇದರಿಂದಲೇ ನಡೀತದೆ?
ಇದರಲ್ಲಿ.
ಇದೇ ಇದರಿಂದ ಅಲ್ಲ. ಓಕೆ ಓಕೆ. ಮಧ್ಯಾಹ್ನ ಏನೆಲ್ಲ ಗಂಜಿ?
ಗಂಜಿ ಮತ್ತೆ ಊಟ ಮತ್ತೆ ತವಾ ಫ್ರೈ.
ಓಕೆ. ತವಾ, ಓ ತವಾ ಫ್ರೈ ಮೀನಲ್ಲ. ಓಕೆ ಓಕೆ. ಸಾಕಷ್ಟು ಮಂದಿ ಬರ್ತಾರಂತ ಈ ಊರಿನವರೆಲ್ಲ. ಓಕೆ, ನೋಡಿ, ಈ ಸಲ ಈ ಕಡೆಗೆ ಯಾರಾದ್ರೂ ಹೋಗ್ತೀರಿ ಅಂತ ಹೇಳಿದ್ರೆ ನೆನ್ಪು ಮಾಡ್ಕೊಂಡು ಇಲ್ಲಿ ಒಂದ್ಸಲ ಬಂದು ಊಟ ಮಾಡಿ ಹೋಗಿ. ಅವರ ಜೀವನ ನಡೀತಾ ಇರ್ತಕ್ಕಂಥ ಇದ್ರಿಂದಲೇ ತುಂಬಾ ಚೆನ್ನಾಗಿರ್ತಕ್ಕಂಥ ಫುಡ್, ಮನೆ ಫುಡ್ ಇಲ್ಲಿ ಸಿಗುತ್ತೆ. ಸೊ ಒಳ್ಳೇದಾಗ್ಲಿ ನಿಮಗೆ. ನಾನು ಕೂಡ ಬರ್ತಾ ಇರ್ತೇನೆ ಬಂದಾಗ. ಚೆನ್ನಾಗಿದೆ. ಅವರು ನಿಮ್ಮ ಮಿಸಸ್ ಅಲ್ಲ?
ಮಿಸಸ್.
ಓಕೆ, ಇಬ್ರು ಸೇರಿ ಮನೆ ಊಟನ ಕೊಡ್ತಾರೆ, ಜನನಿ ಅಂತ. ಸೊ ಒಳ್ಳೇದಾಗ್ಲಿ ಅವರಿಗೆ. ನಾನು ಕೂಡ ಬಂದು ಇಲ್ಲಿ ಫುಡ್ ಮಾಡಿ ತುಂಬಾ ಟೇಸ್ಟ್ ಆಗಿರೋ ಫುಡ್ ತಿಂದೆ. ನೀವು ಕೂಡ ಈ ಕಡೆ ಹೋಗ್ತೀರಿ ಇದ್ದೀರಿ ಅಂತ ಹೇಳಿದ್ರೆ ಇಲ್ಲಿ ಬಂದು ಫುಡ್ ಮಾಡಿ. ಓಕೆ, thank you ಅಣ್ಣ, thank you. Okay.